ಎರಡು ಸ್ಪೂನಲ್ಲೂ ಎರಡು ರೀತಿ ಲೇಪನ ಇದೆ. ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ರು, ಹೇಮಾ ಡಾರ್ಕ್ ಸರ್ಕಲ್ ಅಂಡರ್ ಐದು ಹೇಳಿ ಹೇಳಿ ಅಂತ. ಸೊ ಆ ನಿಟ್ಟಿನಲ್ಲಿ ನಾನಿವತ್ತು ಅವ್ರ ಸೀರೀಸ್ ಸ್ಟಾರ್ಟ್ ಮಾಡಿದ್ದೀನಿ, ಜೊತೆಗೆ ನಮ್ಮ ಪಿಗ್ಮೆಂಟೇಷನ್ ಅವ್ರದ್ದು. ಸೊ ಎರಡೂ ನಾನು ಒಂದೇ ಲೇಪನ, ಒಂದೇ ಕಲ್ಲಲ್ಲಿ ತೆಗೆದಿರೋದು, ಎರಡಕ್ಕೂ ಯೂಸ್ ಮಾಡಿರೋ ಆಯುರ್ವೇದಿಕ್ ಪದಾರ್ಥ ಒಂದೇ, ಬಟ್ ಎರಡು ಕನ್ಸಿಸ್ಟೆನ್ಸಿ ಮತ್ತು ಕಲರ್ ನೋಡಿ. Welcome to Hema Nagaraj Vlogs. ನಾನು ಹೇಮ. ಅದ್ಭುತವಾದ ರಾಮಬಾಣ ಇವೆರಡು. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದೆರಡು ಪ್ಯಾಚ್ ಟೆಸ್ಟ್ ನೀವು ಪಾಸ್ ಆಗೋದ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ಡ್ ಅಂತಲೇ ಅರ್ಥ, either pigmentation or dark circle. ಅಂತೂ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ. ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ರು, ಹೇಮಾ ಡಾರ್ಕ್ ಸರ್ಕಲ್ದು ಸೀರೀಸ್ ಮಾಡಿ ಅಂಡರ್ ಇದು ಅಂತ. ಸೊ ಇವತ್ತು ಅಷ್ಟೇ ಡಾರ್ಕ್ ಸರ್ಕಲ್ಸು ಸೀರೀಸ್ ಸ್ಟಾರ್ಟ್ ಆಗ್ತದೆ. ಇವತ್ತು ದಿನದಲ್ಲಿ ಎರಡು ವೀಡಿಯೋಲಿ ಒಂದು ವೀಡಿಯೋ ಡಾರ್ಕ್ ಸರ್ಕಲ್ಸ್ ಬರುತ್ತೆ. ಅದರಲ್ಲೂ ನಮ್ಮ ಶರಣ್ಯ ವಿಘ್ನೇಶ್ ಮ್ಯಾಮ್ ಅಂತೂ ಜಾಸ್ತಿ ಹೇಳ್ತಾಯಿದ್ರು ಹೇಮಾ ಮಾಡಿ ಮಾಡಿ ಅಂತ. Thank you so much ma'am. ನಿಮ್ಮೆಲ್ಲರಿಗೋಸ್ಕರ ಇವತ್ತಿನ ವೀಡಿಯೋ ತರ್ತಾ ಇದ್ದೀನಿ, ಓಕೆನಾ? ಇವತ್ತಿನ ವೀಡಿಯೋ ಮೋಸ್ಟ್ಲಿ ನಮ್ಮ ಶರಣ್ಯ ವಿಘ್ನೇಶ್ ಮ್ಯಾಮ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಅವ್ರು ಯಾವಾಗಲೂ ಕೇಳ್ತಿದ್ರು. ಸೊ ಆ ನಿಟ್ಟಿನಲ್ಲಿ ಫಸ್ಟ್ ಇವತ್ತು ಡಾರ್ಕ್ ಸೀರೀಸ್ದು ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಯಟ್ ಅಗೇನ್ ಇದಕ್ಕೆ ನಾನು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದೀನಿ. ನಂಬರ್ ಟು ಪ್ಯಾಚ್ ಟೆಸ್ಟು ಸುಮಾರು ಜನಕ್ಕೆ ಬೇಜಾರಾಗುತ್ತೆ, ಬಟ್ ಯೆಟ್ ನೋ ಅದರ್ಗೂ ನಮಗೆ ನಾವು ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗತ್ತೆ. ಮತ್ತು ಕಾರಣಗಳು ನೋಡೋಕ್ಕೆ ಹೋದರೆ ನನಗೂ ಅನ್ ಡಾರ್ಕ್ ಸರ್ಕಲ್ಸ್ ಇತ್ತು, ಬಟ್ ಈಗಿಲ್ಲ. ಒಂದು ನಾನು ಹೇಳಿದ್ನಲ್ಲ, ವೆಯ್ಟ್ ಗೇನ್ ಆಗ್ತಿದೆ ನಂಬರ್ ಒನ್. ನಂಬರ್ ಟು ನಮ್ಮ ಇಂಟೇಕ್ ಏನೇನು ತಗೊಳ್ತೇವೆ. Number three stress. Stress ತುಂಬ ಇಂಪಾರ್ಟೆಂಟು. ಸ್ಟ್ರೆಸ್ ತೊಗೊಳಕ್ಕೆ ಹೋಗ್ಬಿಡಿ, ಎಲ್ಲರಿಗೂ ಪ್ರಾಬ್ಲಮ್ಸ್ ಇದೆ. ಸೊ ಅದನ್ನು ಯಾವ ರೀತಿ ಹ್ಯಾಂಡ್ಲ್ ಮಾಡ್ತೀವಿ ಅನ್ನೋದನ್ನು ಹೇಳಿದೆ. ಮನಸ್ಸಿಗೂ ತಲೆ ತಲೆಯಲ್ಲಿರೋ ಥಿಂಕಿಂಗ್ನ ಮನಸ್ಸಲ್ಲಿರೋ ಥಿಂಕಿಂಗ್ನ ಮುಖದ ಮೇಲೆ ತರಬಾರ್ದು, ಅದು ಅಲ್ಲಲ್ಲೇ ಬಿಟ್ಬಿಡಬೇಕು, ಆಯಿತಾ? ನೆಕ್ಸ್ಟು ಅದು ಈಸಿಯಾಗಿ ಹೇಳಿದ್ನಲ್ಲ, ನಿಮ್ಮ ಮನಸ್ಸಿನ ಕನ್ನಡಿ ಮುಖ ಅಂತ ಹೇಳ್ತೀನಿ ನಾನು. ಸೊ ಸ್ಟ್ರೆಸ್ ಲೆವೆಲ್ನ ಆಲ್ಮೋಸ್ಟ್ ನಲ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಕೆಲವೊಂದು ಲೇಪನಗಳಿದೆ, ಅದನ್ನು ಹೇಳ್ತೀನಿ. ಆದಷ್ಟು ನೀವು ಫ್ರೀ ಇರುವಾಗ ರಿಲ್ಯಾಕ್ಸ್ ಮಾಡಬೇಕಾದ್ರೆ ಸೌತೆಕಾಯಿ ಅಥವಾ ಟೊಮೆಟೊ ಅಥವಾ ಆಲೂಗೆಡ್ಡೆನ ಸ್ಲೈಸ್ ಮಾಡಿ ಇಟ್ಕೊಳ್ಳಿ. ಇದು ಆಲ್ಟರ್ನೇಟಿವ್. ಇದರಲ್ಲಿ ನೈಂಟಿ ಪರ್ಸೆಂಟು ಹೋಗುತ್ತೆ ಅಂತ ನಾನು ಹೇಳಲ್ಲ. ನಾನು ಮಾಡಿದ ಲೇಪನಲ್ಲಿ ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. So this is just cooling your eyes, ಆಯಿತಾ? ಮೊಬೈಲು ಕಂಪ್ಯೂಟ್ರಲ್ಲಿ ಜಾಸ್ತಿ ವರ್ಕ್ ಮಾಡೋರ್ಗಾಗತ್ತೆ, ಮತ್ತು ಹತ್ತಿರದಿಂದ ನೋಡೋರ್ಗಾಗತ್ತೆ, ಮತ್ತು ಪೊಲ್ಯೂಷನಿಂದನೂ ಆಗುತ್ತೆ. ನಿದ್ದೆ ಚೆನ್ನಾಗಿ ಮಾಡಿ, ಚೆನ್ನಾಗಿ ನೀರು ಕುಡಿ. ಇದೊಂದೇ ಮೇಜರ್ ಅಂತೀವಿ. ಎಷ್ಟು ನಾವು ಚೆನ್ನಾಗಿ ನಿದ್ದೆ ಮಾಡ್ತೀವೋ, ಎಷ್ಟು ಚೆನ್ನಾಗಿ ನಾವು ನೀರು ಕುಡಿತೀವೋ, ರಿಫ್ಲೆಕ್ಸ್ ಆನ್ the skin ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಇನ್ನೇನಾದ್ರು ನಿಮ್ಮ ಕ್ಯೂರೀಸು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಕಮೆಂಟ್ಸ್ಗೆ ಉತ್ತರ ಕೊಟ್ಬಿಡ್ತೀನಿ, ಓಕೆನಾ? ನಾನು ಯಾವ ರೀತಿ ಎರಡು ರೀತಿ ಲೇಪನ ಮಾಡಿದ್ದೀನಿ. ಇದೊಂದು ಲೇಪನದಲ್ಲಿ ಮಾಡೋ ಹದ ಇದೆ, ಓಕೆ? ಒಂದೇ ಲೇಪನದಲ್ಲಿ ಎರಡು ರೀತಿ ಮಾಡಿದ್ದೀನಿ. ಒಂದು ನಮ್ಮ ಅಂಡರ್ ಐ ಪಿಗ್ಮೆಂಟೇಷನ್ ರಾಮಬಾಣ, ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್. ಇನ್ನೊಂದು ಪಿಗ್ಮೆಂಟೇಷನ್ಗೂ ಯೂಸ್ ಮಾಡ್ಬೋದು ಅದನ್ನು ಅಂತ the alternative way ಕೊಟ್ಟಿದ್ದೀನಿ, ಓಕೆ? ಬನ್ನಿ ಅವೆರಡು ನೋಡ್ಕೊಂಬನ್ನಿ ಯಾವ ರೀತಿ ಮಾಡಿ.
ಸುಮಾರು ಒಂದು ಅರ್ಧ ಚಮಚದಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ. ಇವತ್ತು ನಾನು ಮಾಡ್ತಿರೋ ರೆಮಿಡಿ ಅಂಡರ್ I ಸರ್ಕಲ್ಗೆ ಸುಮಾರಷ್ಟು ಕಮೆಂಟ್ಸ್ ಇದ್ದಾವೆ. ಸೊ ಅವ್ರಿಗೆ ಎರಡು ರೆಮಿಡಿನೂ ತೋರಿಸ್ತಾ ಇದ್ದೀನಿ. ಇದನ್ನು ಈ ರೀತಿ ಅಪ್ಲೈ ಮಾಡಿದ್ರೆ ಅಂಡರ್ I, ಇದನ್ನು ಈ ರೀತಿ ಅಪ್ಲೈ ಮಾಡಿದ್ರೆ ಪಿಗ್ಮೆಂಟೇಷನ್. ಫೈನ್. ಇದು ಜಾಕಾಯಿ, ಇಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ, ಇದನ್ನು ತೇಕೋತಾ ಇದ್ದೀನಿ. ಸುಮಾರಷ್ಟು ಕಮೆಂಟ್ಸ್ ಇತ್ತು. ಅಂಡರ್ I dark circles ಅದು ಅಷ್ಟೇ ಒಂದೇ ದಿನದಲ್ಲಿ ಬರಲ್ಲ, ಅದು ಕಲೆಕ್ಷನ್ ಆಗಿ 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 ಡಾರ್ಕ್ ಆಗಿರುತ್ತೆ ಅಷ್ಟೇ, ನಮ್ಗೆ ಗೊತ್ತಿರಲ್ಲ. ಸೇಮ್ ಪಿಗ್ಮೆಂಟೇಷನ್ ಥರ ನೋಡಿ. ಈಗ ಆಯ್ತಲ್ಲ. ಈಗ ನಾನು ಇದಕ್ಕೆ ಇದನ್ನು ಸ್ವಲ್ಪ ತೇಯ್ಕೊಂಡು ನೋಡಿ, ಇದಕ್ಕೆ ಚಿಟಿಕೆಯಷ್ಟು ಲಿಕ್ವರೈಸ್, ಮುಲತ್ತಿ, ಎಷ್ಟು ಮಧು, ಫೈನ್ ಆಯಿತಾ. ಇದನ್ನು ಇದು ಮಾಡ್ತೀನಿ, ತೇಯ್ತಾ ಇದ್ದೀನಿ. ಸೊ ನೋಡಿ, ಇದು ಕನ್ಸಿಸ್ಟೆನ್ಸಿ ತೋರಿಸ್ತೀನಿ. ನಾನು ಹೇಳ್ದಲ್ಲ, ಅಂಡರ್ I dark circles ಮತ್ತು ಪಿಗ್ಮೆಂಟೇಷನ್ ಇಬ್ಬರು ಮಾಡ್ಕೊಳ್ಬೋದು, ಬಟ್ ಕನ್ಸಿಸ್ಟೆನ್ಸಿ ವೇರಿ ಆಗುತ್ತೆ. ನೋಡಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ನಾನು ಒಂದು ಸ್ಪೂನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸೊ that ನೋಡಿ, ಇದು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ನಿಮ್ಗೆ ಅಪ್ಲೈ ಮಾಡುವಾಗ ತೋರಿಸ್ತೀನಿ. ಫೈನ್. ಎಟ್ಟಾಗಿ ಜಾಕಾಯಿ ನಿಮ್ಗೆ ಆಗಬೇಕು, ಮುಲತಿ ನಿಮ್ಗೆ ಆಗಬೇಕು, ಕನ್ಸಿಸ್ಟೆನ್ಸಿ ಹದ. ಫೈನ್. ನಾನೀಗ ಅದೇ ಥರ ಸ್ವಲ್ಪ ಜಾಕಾಯಿ ಹಸಿ ಹಾಲು ತೇಕೋತೀನಿ. ನೋಡಿ, ಇದು ಅಂಡರ್ I dark ಸರ್ಕಲ್ಸ್ಗೆ. ಈಗ ನೋಡಿ, ಈ ಥರ ಇಟ್ಕೊಳ್ತೀನಿ. ಇದು ಅಂಡರ್ I dark ಸರ್ಕಲ್ಸ್ಗೆ. ಈಗ ಇಲ್ಲಿ ಹಾಕಿರೋದನ್ನ ನಾನು ಪಿಗ್ಮೆಂಟೇಷನ್ಗೆ ಸೈಮಲ್ಟೇನಿಯಸ್ ಆಗಿ ಪ್ಯಾಕ್ ಮಾಡೋಣ. ಓಕೆ, ಸ್ವಲ್ಪ ತೇಯ್ಕೋತೀನಿ ಇದನ್ನು ಜಾಕಾಯಿನ ಹಸಿ ಹಾಲಲ್ಲಿ. ಈಗ ನಾನು ಪಿಗ್ಮೆಂಟೇಷನ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ಸೈಮಲ್ಟೇನಿಯಸ್ ಆಗಿ. ಸೊ ನಮ್ಮ ಫೇಸ್ ಪ್ಯಾಕ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ಅನುಗುಣವಾಗಿ ಸ್ವಲ್ಪ ಹಸಿ ಹಾಲು, ಇದು ಪ್ಯಾಕೆಟ್ ಹಾಲು ಬಟ್ ಕಾಯಿಸಿಲ್ಲ ಅಷ್ಟೆ. ನೋಡಿ, ಸೊ ಎರಡಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಒಂದು ನಿಮಿಷ, ಕಲರ್ ನೋಡಿದ್ರಾ? ಎರಡಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ರೀತಿ ಲೇಪನ ಮಾಡಿದೆ ಅಂತ ನಂಬರ್ ಒನ್ ನಾನು ತೋರಿಸಿದೆ, ಅದು ತೆಳ್ಳಕ್ಕಿರೋದನ್ನ ಎಲ್ಲಿ ಯೂಸ್ ಮಾಡಬೇಕು ಅಂತ ನೋಡಿ.
ನಿಮ್ಗೆ ಕಾಣ್ತಿದೆ ಅಲ್ಲ ನೋಡಿ ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕ್ತಾಯಿದ್ದೀನಿ ಲೇಪನ. ನಿಮಗೆ ಡಾರ್ಕ್ ಸರ್ಕಲ್ಸ್ ಗೊತ್ತಾಗ್ತಿದೆಯಲ್ಲ ಎಲ್ಲಿದೆ ಅಂತ. ಅದು ಮಾಡೋದು ಎಷ್ಟು ತೆಳ್ಳಗೆ ಮಾಡಿದೆ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು. ನಾನಿಲ್ಲಿ ಹಾಕ್ತಾಯಿದ್ದೀನಿ ಅಬೋ ಐ, ನೀವು ಹಾಕಕ್ಕೆ ಹೋಗಬೇಡಿ, ಫೈನ್. ನಾನು ವೀಡಿಯೋಲೇ ಹೇಳ್ತೀನಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಬರಲ್ಲ, ಯಾಕೆ ಅಂದರೆ ಇದು ಹಸಿ ಹಾಲು ಹಾಕಿಟ್ಟಿರ್ತೀವಿ, ಫೈನ್. ಇದು ಚೆನ್ನಾಗಿ ಡ್ರೈ ಆಗಬೇಕು, ಆಯಿತಾ? ಇಷ್ಟೇ ಇರಬೇಕು ಹದ, ತಿಕ್ಕಾಗಿ ಹಾಕಬಾರ್ದು. ಕಣ್ಣು ಕೆಳಗೆ ತುಂಬ ಸೆನ್ಸಿಟಿವ್ ಇರುತ್ತೆ, ಆ ಸ್ಕಿನ್ ಆಗಲಿ ಆ ನರ್ವ್ ಆಗಲಿ. ಸೊ ನಾವೇನು ಹಾಕ್ತಿದ್ದೀವೋ ಅದಕ್ಕೆ ಎಫೆಕ್ಟ್ ಆಗಬಾರ್ದು. ನಂಬರ್ ಒನ್, ಪ್ಯಾಚ್ ಟೆಸ್ಟ್ ಆಗಬೇಕು, ಫೈನ್. ಈಗ ಎರಡನೇ ಲೇಪನ ಮಾಡಿಕೊಂಡೆ ಫ್ರೆಂಡ್ಸ್. ಈಗ ನಾನು ಇನ್ನೊಂದು ರೀತಿ ಲೇಪನ ಮಾಡ್ಕೊಂಡಲ್ಲ, ಅದು ಪಿಗ್ಮೆಂಟೇಷನ್ಗೆ. ನೋಡಿ ಈ ಥರ ನಾವೇ ಇದು ಮಾಡ್ಕೊಂಡಿದ್ವಲ್ಲ ಪಿಗ್ಮೆಂಟೇಷನ್ಗೆ. ನೋಡಿ ಎರಡರಲ್ಲೂ ಡಿಫ್ರೆನ್ಸ್ ಇದೆ ಲೇಪನ, ನಿಮ್ಗೆ ಕಾಣ್ತಿದೆಯಾ? ಎರಡರಲ್ಲೂ ಡಿಫ್ರೆನ್ಸ್ ಇದೆ. ಇಲ್ಲಿ ಚರ್ಮ ಅಂದರೆ ಅಂಡರ್ I ಇದೆಯಲ್ಲ, ಕಣ್ಣಿನ ಈ ಕಡೆ ಭಾಗ ನಮಗೆ ಸ್ಕಿನ್ನು ಸ್ವಲ್ಪ ಸಾಲಿಡ್ ಆಗಿದೆ. ಸೊ it can ಬೇರ್. ಕಣ್ಣು ಕೆಳಗೆ ಎಕ್ಸ್ಟ್ರೀಮ್ ಕೆಳಗೆ ಸ್ಕಿನ್ನು ತುಂಬ ಸೆನ್ಸಿಟಿವ್. ಸೊ ನಾವು ಮಸಾಜ್ ಮಾಡುವಾಗಲೂ ಅದೇ ಹೇಳೋದು ಬೇಡ ಅಂತ. ಸೊ ಸುಮಾರು ನೋಡಿ ಕಣ್ಣು ಕೆಳಗೆ ತ್ರೀ ಮಿನಿಟ್ಸ್ ಆದಮೇಲೆ ತೆಗೆದು ಬಿಡ್ತೀನಿ. ಇದು ಏಯ್ಟ್ ಮಿನಿಟ್ಸ್, ಓಕೆನಾ ಫ್ರೆಂಡ್ಸ್? ನೋಡಿ ತ್ರೀ ಮಿನಿಟ್ಸ್ ಆಗಿದೆ. ಅಂಡ್ರೈದು ತೆಗಿತಾ ಇದ್ದೀನಿ ಪ್ಯಾಕ್, ಫೈನ್. ಇನ್ನೊಂದು ಫೈವ್ ಮಿನಿಟ್ಸ್ ಆದಮೇಲೆ ನಾನಿಲ್ಲಿ ಫೇಸ್ದು ಪ್ಯಾಕ್ ತೆಗಿತೀನಿ, ಓಕೆ. ಇದು ದಿನ ಮಾಡಬೇಕು, ಪ್ಯಾಚ್ ಟೆಸ್ಟ್ ನೀವು ಪಾಸ್ ಆಗಬೇಕು, ಫೈನ್. ಫ್ರೆಂಡ್ಸ್ ನೋಡಿ ಏಯ್ಟ್ ಮಿನಿಟ್ಸ್ ಆಗಿದೆ. Yet again patch test patch test ಅಂತ ನಾನು ಹೇಳ್ತಿರ್ತೀನಿ. ನಾನು ಕಣ್ರೆಪ್ಪೆ ಮೇಲೆ ಹಾಕಿದೆ, ನೀವು ಹಾಕಕ್ಕೆ ಹೋಗಬೇಡಿ, ಆಯಿತಾ? ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ನಿಮ್ಮ ವಿಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದೆ ಅದು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರಷ್ಟು ಮೆಸೇಜಸ್ ಇದೆ, ಅದಕ್ಕೆಲ್ಲ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.